ಹಲೋ ಫ್ರೆಂಡ್ಸ್, Sumadhura Kitchenಗೆ ಸ್ವಾಗತ. ಇವತ್ತು ತುಂಬಾ ರುಚಿಕರವಾದ tea time snacksನ ತೋರಿಸ್ತಾ ಇದ್ದೀನಿ. ಅದೇನೆಂದರೆ ಸಬ್ಬಕ್ಕಿ ಪಕೋಡ. ತುಂಬಾ ಸುಲಭವಾಗಿ ರುಚಿಕರವಾಗಿ ಮಾಡ್ಕೋಬೋದು. ಈ ಸಬ್ಬಕ್ಕಿ ಪಕೋಡನ ಮಾಡೋದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು, ಹಾಗೆ ಯಾವ ರೀತಿ ಮಾಡೋದು ಅಂತ ನೋಡ್ಕೊಳ್ಳೋಣ. ಮೊದಲಿಗೆ ಒಂದು ಕಪ್ನಷ್ಟು ನಾನು ಸಬ್ಬಕ್ಕಿನ ತೊಗೊಂಡಿದ್ದೀನಿ. ಈಗ ಇದನ್ನು ಒಂದು ಬೌಲ್ಗೆ ಹಾಕ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಇದು ನೈಲಾನ್ ಸಬ್ಬಕ್ಕಿ ಅಲ್ಲ, ಮಾಮೂಲಿ ಸಬ್ಬಕ್ಕಿ. ಈಗ ಇದನ್ನು ಎರಡರಿಂದ ಮೂರು ಸರಿ ಚೆನ್ನಾಗಿ ನಾವು ತೊಳ್ಕೊಳ್ಬೇಕು. ನೀರು ಹಾಕಿ ಚೆನ್ನಾಗಿ ತೊಳ್ಕೊಳ್ಳೋಣ. ಇದರಲ್ಲಿ ಪಿಷ್ಟದ ಅಂಶ ಏನಿದೆಯೋ ಅದೆಲ್ಲ ಹೋಗಬೇಕು. ಇಲ್ಲಿವರೆಗೂ ಚೆನ್ನಾಗಿ ತೊಳ್ಕೊಳ್ಳೋಣ. ಈಗ ನೋಡಿ ಫ್ರೆಂಡ್ಸ್, ಸಬ್ಬಕ್ಕಿನ ಚೆನ್ನಾಗಿ ತೊಳೆದು ನೀರನ್ನೆಲ್ಲ ತೆಗೆದ್ಬಿಟ್ಟಿದ್ದೀನಿ. ಕಂಪ್ಲೀಟಾಗಿ ನೀರಿಲ್ಲ. ಈಗ ನಾವು ಯಾವ ಕಪ್ನಲ್ಲಿ ಸಬ್ಬಕ್ಕಿಯನ್ನು ತೊಗೊಂಡ್ವೋ ಅದೇ ಕಪ್ ಮೆಷರ್ಮೆಂಟಲ್ಲಿ ಒಂದು ಕಪ್ನಷ್ಟು ಗಟ್ಟಿ ಮೊಸರನ್ನ ಹಾಕ್ತಾಯಿದ್ದೀನಿ. ನಾನು ಈ ಬಟ್ಲಿಗೆ ಸ್ವಲ್ಪ ಸ್ವಲ್ಪ ಮೊಸರಿತ್ತಲ್ಲ ಅನ್ನೋ ಕಾರಣಕ್ಕೆ ನೀರು ಹಾಕಿ ಹಾಕ್ತಾಯಿದ್ದೀನಿ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ನಿಮಗೆ ಟೈಮ್ ಇತ್ತು ಅಂತಂದರೆ ಓವರ್ ನೈಟ್ ಪೂರ್ತಿಯಾಗಿ ನಾವು ಇದನ್ನು ನೆನೆಯೋದಕ್ಕೆ ಬಿಡ್ಬೋದು. ಇಡೀ ರಾತ್ರಿ ನೆನೆಯೋದಕ್ಕೆ ಬಿಟ್ಟರೂ ಪರವಾಗಿಲ್ಲ, ಅಥವಾ ಟೈಮ್ ಇಲ್ಲ ಅಂತಂದರೆ ಒಂದು ನಾಲ್ಕರಿಂದ ಐದು ಗಂಟೆಗಳ ಕಾಲ ನೆನೆಯೋದಕ್ಕೆ ಬಿಟ್ಟರೆ ಸಾಕು. ಇದು ಕಂಪ್ಲೀಟಾಗಿ ಮೆತ್ತಗಾಗಬೇಕು. ತುಂಬ ನಿಮಗೆ ಡ್ರೈ ಅನಿಸಿದ್ರೆ ನೋಡಿ ಈ ರೀತಿ ಸ್ವಲ್ಪ ನೀರು ಹಾಕ್ಕೊಂಡು ನೆನೆಯೋದಕ್ಕೆ ಬಿಡಿ. ಈಗ ಇದನ್ನು ಮುಚ್ಚಿಡೋಣ. ಈಗ ಇದನ್ನು ಮುಚ್ಚಿಡ್ತಾ ಇದ್ದೀನಿ. ಒಂದು ಕಪ್ನಷ್ಟು ಕಡಲೆ ಬೀಜನ ತೊಗೋಬೇಕು. ಹಸಿ ಕಡಲೆ ಬೀಜ ಇದು. ಇದನ್ನು ಚೆನ್ನಾಗಿ ಹದವಾಗಿ ಹುರ್ಕೋಬೇಕು. ಹುರಿದ ನಂತರ ಈ ಹೊಟ್ಟನ್ನೆಲ್ಲ ತೆಗೆದು ನಾವು ಇದನ್ನು ಪುಡಿ ಮಾಡ್ಕೋಬೇಕಾಗತ್ತೆ. ಈ ಕಡಲೆ ಬೀಜನ ಹುರಿದು ನಾನು ಮಿಕ್ಸಿಗೆ ಹಾಕಿ ನೋಡಿ ಈ ರೀತಿ ತರ್ತರಿಯಾಗಿ ಪುಡಿ ಮಾಡಿಟ್ಕೊಂಡಿದ್ದೀನಿ. ಈ ರೀತಿ ತರ್ತರಿಯಾಗಿರಬೇಕು. ಸ್ವಲ್ಪ ಕಡಲೆ ಬೀಜ ಕಡಲೆ ಬೀಜ ಬಾಯಿಗೆ ಸಿಕ್ಕಿದ್ರೆ ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಕಡಲೆ ಬೀಜ ಪುಡಿ ಮಾಡಿದ ಜಾರ್ಗೆ ಎರಡು ಹಸಿರು ಮೆಣಸಿನ್ಕಾಯಿನ ಹಾಕ್ತಾಯಿದ್ದೀನಿ. ಇದನ್ನು ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಖಾರ ನಿಮಗೆ ಜಾಸ್ತಿ ಬೇಕಂದರೆ ಇನ್ನೂ ಒಂದು ಎಕ್ಸ್ಟ್ರಾ ಹಾಕ್ಕೋಬೋದು. ಅರ್ಧ ಇಂಚಿನಷ್ಟು ಶುಂಠಿನ ಸಿಪ್ಪೆ ತೆಗೆದು ತೊಳೆದು ಈ ರೀತಿ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಕಾಲು ಟೇಬಲ್ ಸ್ಪೂನಷ್ಟು ಜೀರಿಗೆ ಇದನ್ನು ಸಹ ಜಾರ್ಗೆ ಹಾಕ್ಕೊಳ್ಳೋಣ. ಈಗ ಇವಿಷ್ಟು ಪದಾರ್ಥನ ಪುಡಿ ಮಾಡ್ಕೊಳ್ಳೋಣ. ಈಗ ಈ ರೀತಿ ತರ್ತರಿಯಾಗಿ ಪುಡಿ ಮಾಡ್ಕೊಂಡಿದ್ದೀನಿ. ಈಗ ಇದಕ್ಕೆ ನಾವು ಮೊದಲೇ ನೆನೆಸಿಟ್ಟಿರುವಂಥ ಸಬ್ಬಕ್ಕಿನ ಹಾಕ್ಕೊಳ್ಳೋಣ. ನೋಡಿ, ಈ ಸಬ್ಬಕ್ಕಿ ಚೆನ್ನಾಗಿ ನೆಂದಿದೆ. ಈ ರೀತಿ ಚೆನ್ನಾಗಿ ನೆಂದಿರಬೇಕು. ನೋಡಿ, ನಾನು ಈ ಸಬ್ಬಕ್ಕಿನ ನಾಲ್ಕರಿಂದ ಐದು ಗಂಟೆಗಳ ಕಾಲ ನೆನೆಸಿದ್ದೆ. ನೀವು ಓವರ್ ನೈಟ್ ನೆನೆಸಿದ್ರೂ ತೊಂದರೆ ಇಲ್ಲ. ಈಗ ಇದನ್ನು ಹಾಕ್ಕೊಂಡು ತರ್ತರಿಯಾಗಿ ನಾವು ರುಬ್ಕೋಬೇಕಾಗುತ್ತೆ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ರುಬ್ಕೊಳ್ತೀನಿ. ನೋಡಿ ಫ್ರೆಂಡ್ಸ್, ಈ ರೀತಿ ತರ್ತರಿಯಾಗಿ ರುಬ್ಕೊಂಡಿದ್ದಾಗಿದೆ. ಈಗ ಇದನ್ನು ಒಂದು ಮಿಕ್ಸಿಂಗ್ ಬೌಲ್ಗೆ ಹಾಕ್ಕೊಳ್ಳೋಣ. ಪೂರ್ತಿ ಫೈನ್ ಪೇಸ್ಟ್ ಮಾಡೋದು ಬೇಡ, ತರ್ತರಿಯಾಗಿ ರುಬ್ಕೊಂಡ್ರೆ ಸಾಕು. ಉಳಿದಿರೋಂಥ ಸಬ್ಬಕ್ಕಿನೂ ನಾವು ಇದೇ ರೀತಿಯೇ ರುಬ್ಕೋಬೇಕು. ನಾನು ಇದಕ್ಕೆ ಸ್ವಲ್ಪನೂ ನೀರು ಆ್ಯಡ್ ಮಾಡಿಲ್ಲ, ಹಾಗೆ ರುಬ್ಕೊಂಡಿದ್ದೀನಿ.
ಈಗ ಉಳಿದಿರೋಂಥ ಸಬ್ಬಕ್ಕಿನ ಹಾಕ್ತಾಯಿದ್ದೀನಿ. ನಿಮಗೆ ಈ ಉಳಿದಿರೋಂಥ ಸಬ್ಬಕ್ಕಿನಲ್ಲಿ ಏನಾದರೂ ಕಡಿಮೆ ನೀರು ಅಂಶ ಇದೆ ಅನಿಸಿದ್ರೆ ನೀವು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೋದು ಏನು ರುಬ್ಬೋದು, ಏನು ತೊಂದರೆ ಇಲ್ಲ. ಮತ್ತು ರುಬ್ಬಿದ ರುಬ್ಬಿರೋ ಅಂಥ ಸಬ್ಬಕ್ಕಿನ ಹಾಕ್ತಾಯಿದ್ದೀನಿ. ಸಬ್ಬಕ್ಕಿನ ರುಬ್ಬಿ ರುಬ್ಬಿ ಹಾಕಿದ ನಂತರ ಇದಕ್ಕೆ ಕ್ಯಾರೆಟ್ ತುರಿ ಹಾಕ್ಕೊಳ್ಳೋಣ. ಎರಡು ಮೀಡಿಯಮ್ ಸೈಜ್ ಕ್ಯಾರೆಟ್ನ ನಾನು ಇದನ್ನು ತುರಿದಿಟ್ಕೊಂಡಿದ್ದೀನಿ ಈ ರೀತಿ ಸಣ್ಣದಾಗಿ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸಣ್ಣದಾಗಿ ಕಟ್ ಮಾಡಿಟ್ಟಿರೋವಂಥದ್ದು, ಹಾಗೆ ಚಿಕ್ಕದಾಗಿ ಕಟ್ ಮಾಡಿಟ್ಟಿರೋಂಥ ಕರಿಬೇವಿನ ಸೊಪ್ಪು ಸ್ವಲ್ಪ, ಹಾಗೆ ಪುಡಿ ಮಾಡಿಟ್ಕೊಂಡಿದ್ದ ಕಡಲೆ ಬೀಜದ ಹಾಕ್ಕೊಳ್ಳೋಣ. ಇದು ಒಂದು ಕಪ್ನಷ್ಟು ಹಾಕ್ತಾಯಿದ್ದೀನಿ. ಇದು ಹಾ ಜಾಸ್ತಿ ಹಾಕಿದ್ರೆ ಏನು ತೊಂದರೆ ಇಲ್ಲ, ತುಂಬಾ ರುಚಿಯಾಗಿರುತ್ತೆ. ಈಗ ಇದಕ್ಕೆ ಒಂದು ಅಷ್ಟು ಅಕ್ಕಿ ಹಿಟ್ಟನ್ನ ಹಾಕ್ಕೋಬೇಕು. ನಾನು ಮೂರು ಟೇಬಲ್ ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ನಿಮಗೆ ಹಿಟ್ಟು ಕಲಸ ಕಲಸೋವಾಗ ನೋಡ್ಕೋಬೇಕು. ಹದ ನೋಡಿಕೊಂಡು ನೀವು ಬೈಂಡಿಂಗ್ ಏನಾದರೂ ಬರಲಿಲ್ಲ, ಉಂಡೆ ಕಟ್ಟೋ ಹದಕ್ಕೆ ಬರಲಿಲ್ಲ ಅಂತಂದಾಗ ನೀವು ಎಕ್ಸ್ಟ್ರಾ ಹಾಕ್ಕೋಬೋದು. ನಾನು ಇವಾಗ ಮೂರು ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಳ್ಳೋಣ. ಈಗ ಇದನ್ನು ಕಲಸೋದಕ್ಕೆ ಮುಂಚೆ ನಾವು ಎಣ್ಣೆನ ಬಿಸಿಗಿಟ್ಕೊಳ್ಳೋಣ. ಈಗ ಒಂದು ಬಾಣಲೆಗೆ ಎಣ್ಣೆ ಹಾಕಿ ನಾನು ಬಿಸಿಗಿಟ್ಕೊಂಡಿದ್ದೀನಿ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಿಮಗೆ ಉಪ್ಪು ಕರೆಕ್ಟಾಗಿದೆಯಾ ಇಲ್ಲ ನೋಡಿಕೊಂಡು ಎಕ್ಸ್ಟ್ರಾ ಬೇಕಂದರೆ ಹಾಕೋಬೋದು. ಇದಕ್ಕೆ ನಾನು ನೀರು ಸೇರಿಸ್ತಾ ಇಲ್ಲ. ಈ ಸಬ್ಬಕ್ಕಿಯಲ್ಲಿರೋ ಮಾಯಿಶ್ಚರ್ನಲ್ಲೇ ನಾನು ಕಲಿಸ್ತಾ ಇದ್ದೀನಿ. ಅಂದರೆ ಸಬ್ಬಕ್ಕಿ ನೆನೆಯೋದಕ್ಕೆ ನಾವು ಮೊಸರು ಹಾಕಿದ್ವಲ್ಲ, ಅದೇ ಮಾಯಿಶ್ಚರು, ಹಾಗೆ ಈ ಕ್ಯಾರೆಟ್ ತುರಿನಲ್ಲಿರುವಂಥ ನೀರಿನಂಶ ಇದರಲ್ಲೇ ನಾವು ಕಲಿಸ್ಕೋಬೇಕು. ಎಕ್ಸ್ಟ್ರಾ ನೀರು ಹಾಕೋ ಅವಶ್ಯಕತೆ ಇಲ್ಲ. ನೋಡಿ ಫ್ರೆಂಡ್ಸ್, ಸಬ್ಬಕ್ಕಿ ಮಿಶ್ರಣ ಒಂದಕ್ಕೊಂದು ನೀಟಾಗಿ ಬೆರೆಯೋ ಹಾಗೆ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ನಾನು ಇದಕ್ಕೆ ಸ್ವಲ್ಪನೂ ನೀರನ್ನ ಆ್ಯಡ್ ಮಾಡಿಲ್ಲ, ಹಾಗೇ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ಮಿಕ್ಸ್ ಮಾಡಿದ ನಂತರ ನಾನು ಕೈ ಒಂದು ಬಟ್ಲಲ್ಲಿ ನೀರು ಇಟ್ಕೊಂಡಿದ್ದೀನಿ. ಅದಕ್ಕೆ ಕೈ ತೇವ ಮಾಡಿಕೊಂಡು ಇದನ್ನು ಉಂಡೆ ಕಟ್ಕೊಳ್ತಾ ಇದ್ದೀನಿ. ನಿಮಗೆ ನೀರು ಬೇಡ ಅಂದರೆ ಎಣ್ಣೆನಾದರೂ ನಾವು ಕೈ ತೇವ ಮಾಡಿಕೊಂಡು ಈ ರೀತಿ ಉಂಡೆ ಕಟ್ಕೋಬೋದು. ನಿಮಗೆ ದಪ್ಪ ಬೇಕಂದರೆ ದಪ್ಪ ಅಥವಾ ಸಣ್ಣದಾಗಿ, ಇಲ್ಲ ನಿಮಗೆ ಬೇರೆ ಯಾವ ಆಕಾರ ಬೇಕಾದರೂ ಆ ಆಕಾರಕ್ಕೆ ನೀವು ಉಂಡೆನ ಕಟ್ಕೋಬೋದು. ಆದಷ್ಟು ನೀರನ್ನ ಜಾಸ್ತಿ ಅದ್ಕೊಳ್ಳೋಕೆ ಹೋಗಬೇಡಿ. ಒಂದು ಸರಿ ನಾವು ಈ ರೀತಿ ಕೈ ತೇವ ಮಾಡಿಕೊಂಡ್ರೆ ಸಾಕು, ಆಮೇಲೆ ಏನು ಅವಶ್ಯಕತೆ ಇರಲ್ಲ. ಒಂದು ನಾಲ್ಕೈದು ಮಾಡಿದ್ಮೇಲೆ ಒಂದು ಸ್ವಲ್ಪ ಅದ್ಕೊಂಡ್ರೆ ಸಾಕಾಗುತ್ತೆ. ಇಲ್ಲ ಎಣ್ಣೆಯಲ್ಲಾದರೂ ಮಾಡ್ಕೊಳ್ಳಿ. ಈ ರೀತಿ ಉಂಡೆ ಕಟ್ಕೊಳ್ತೀನಿ. ನೋಡಿ ಫ್ರೆಂಡ್ಸ್, ಈಗ ಕಂಪ್ಲೀಟಾಗಿ ಉಂಡೆಗಳನ್ನ ಕಟ್ಕೊಂಡಿದ್ದಾಗಿದೆ. ಎಣ್ಣೆ ಕಾದಿದೆಯಾ ಅಂತ ನೋಡೋಣ. ಈಗ ಸ್ವಲ್ಪ ಸ್ವಲ್ಪ ಹಿಟ್ಟನ್ನು ಹಾಕ್ತಾಯಿದ್ದೀನಿ.
ಈಗ ನೋಡಿ, ಮೇಲೆ ತೆಲಿ ಬರ್ತಾಯಿದೆ, ಚೆನ್ನಾಗಿ ಎಣ್ಣೆ ಕಾದಿದೆ. ಈಗ ಒಂದೊಂದೇ ಉಂಡೆಗಳನ್ನ ತೊಗೊಂಡು ಎಣ್ಣೆಗೆ ಬಿಡ್ತಾಯಿದ್ದೀನಿ. ಬಿಡಬೇಕಾದ್ರೆ ನಿಧಾನವಾಗಿ ಬಿಡಿ, ಯಾಕಂದರೆ ಇದು ದಪ್ಪ ಮತ್ತು ತೂಕ ಇರೋದ್ರಿಂದ ಜೋರಾಗಿ ಹಾಕಿದ್ರೆ ಸಿಡಿಯೋಕ್ಕೆ ಶುರುವಾಗುತ್ತೆ. ನೋಡಿ, ಎಣ್ಣೆ ಹಾಕಬೇಕಾದ್ರೆ ನಾವು ಫುಲ್ಲು ಲೋ ಫ್ಲೇಮ್ ಇಟ್ಕೊಂಡು ಹಾಕಬೇಕು. ಹಾಗೆ ಎಣ್ಣೆನೂ ಸಹ ಹದವಾಗಿ ಚೆನ್ನಾಗಿ ಕಾದಿರಬೇಕು. ನಾನು ಹಾಕಬೇಕಾದ್ರೆ ಫುಲ್ಲು ಲೋ ಫ್ಲೇಮ್ ಇಟ್ಟಿದ್ದೆ, ಈಗ ಮೀಡಿಯಮ್ ಫ್ಲೇಮ್ ಮಾಡ್ಕೊಂಡಿದ್ದೀನಿ. ನೋಡಿ, ಇದು ಒಂದು ನಿಮಿಷ ಬಿಟ್ಟು ನಾವು ಇದನ್ನು ತಿರುವು ಹಾಕ್ಕೋಬೇಕು. ಈಗ ಒಂದು ನಿಮಿಷ ಆಗಲಿ. ಈಗ ನೋಡಿ ಫ್ರೆಂಡ್ಸ್, ಒಂದು ನಿಮಿಷ ಆಯಿತು. ಈಗ ಇದನ್ನು ತಿರುವು ಹಾಕ್ಕೊಳ್ಳೋಣ. ನೋಡಿ, ಇದನ್ನು ಆದಷ್ಟು ಮೀಡಿಯಮ್ ಫ್ಲೇಮಲ್ಲೇ ನಾವು ಫ್ರೈ ಮಾಡ್ಕೊಳ್ಬೇಕಾಗುತ್ತೆ, ಯಾಕಂದರೆ ತುಂಬ ದಪ್ಪ ಇರೋದ್ರಿಂದ ಒಳಗಡೆ ಎಲ್ಲ ಹದವಾಗಿ ಬೇಯಬೇಕು, ಹೊರಗಡೆ ಎಲ್ಲ ಕ್ರಿಸ್ಪಿ ಆಗಬೇಕು. ಅದಕ್ಕೋಸ್ಕರ ನಾವು ಹದವಾಗಿ ಬೇಯಿಸ್ಕೊಳ್ಳೋಣ. ಈ ರೀತಿ ಕೈ ಬಿಡದೆ ನಾವು ತಿರುಕೊಡ್ತಾನೆ ಇರಬೇಕು. ನಾವು ಕೈ ಬಿಟ್ಟರೆ ಒಂದೇ ಕಡೆ ಬೆಂದಿರುತ್ತೆ, ಎಲ್ಲ ಕಡೆ ಬೆಂದಿರಲ್ಲ. ಈಗ ನೋಡಿ, ಕಂಪ್ಲೀಟಾಗಿ ಆಗಿದೆ. ಇದನ್ನು ತೆಗಿತಾ ಇದ್ದೀನಿ. ನಿಮಗೆ ಇನ್ನೂ ಸಬ್ಬಕ್ಕಿ ಸಬ್ಬಕ್ಕಿ ಬ ಇರಬೇಕು ಅನ್ನೋದಾದರೆ ನೀವು ಮಿಕ್ಸಿಗೆ ಹಾಕಿ ಗ್ರೈಂಡ್ ಮಾಡಬೇಕಾದ್ರೆ ಜಾಸ್ತಿ ತರ್ತರಿಯಾಗಿ ಮಾಡಬೇಡಿ, ಹಾಗೆ ಸ್ವಲ್ಪ ಇರಬೇಕು. ಈ ತರ್ತರಿಯಾಗಿ ಮಾಡೋ ಉದ್ದೇಶ ಏನಂದರೆ ಅದು ಬೈಂಡಿಂಗ್ ಬರಲಿ ಅನ್ನೋದಕ್ಕೋಸ್ಕರ. ಸಬ್ಬಕ್ಕಿ ಸಬ್ಬಕ್ಕಿನೇ ಹಾಕಿದ್ರೆ ನಾವು ಉಂಡೆ ಕಟ್ಟೋದಕ್ಕೆ ಬರಲ್ಲ, ಅದರಿಂದ ನಾನು ಪೇಸ್ಟ್ ಮಾಡ್ಕೊಂಡಿದ್ದೀನಿ. ನಿಮಗೆ ತ ಜಾಸ್ತಿ ತರ್ತರಿಯಾಗಿದ್ದರೆ ನಿಮಗೆ ಇಲ್ಲಿ ಸಬ್ಬಕ್ಕಿ ಸಬ್ಬಕ್ಕಿನೇ ಕಾಣ್ತಾ ಇರುತ್ತೆ. ಆ ರೀತಿ ಸಬ್ಬಕ್ಕಿ ಸಬ್ಬಕ್ಕಿ ಇರಬೇಕು ಅನ್ನೋರು ಆ ರೀತಿಯೂ ಮಾಡ್ಕೋಬೋದು, ಅಥವಾ ಈ ರೀತಿ ಪೇಸ್ಟ್ ಥರನೂ ಮಾಡ್ಕೋಬೋದು. ನಿಮಗೆ ಹಿಟ್ಟೇನಾದರೂ ಸ್ವಲ್ಪ ಗಟ್ಟಿ ಅನಿಸಿದ್ರೆ ಸ್ವಲ್ಪ ನೀರು ಚುಮುಕ್ಸಿ ಉಂಡೆ ಮಾಡ್ಕೊಳ್ಳಿ. ತುಂಬ ಗಟ್ಟಿ ಹಾಕಿದ್ರೆ ಅಷ್ಟು ಚೆನ್ನಾಗಿರಲ್ಲ. ನಾನು ಮಾಡಿರೋಂಥ ಕನ್ಸಿಸ್ಟೆನ್ಸಿ ಕರೆಕ್ಟಾಗಿರೋದ್ರಿಂದ ನಾನು ನೀರು ಹಾಕಲಿಲ್ಲ ಅಷ್ಟೇ. ಸ್ವಲ್ಪ ನೀರು ಚುಮುಕ್ಸ್ಕೊಂಡು ಉಂಡೆ ಕಟ್ಕೊಂಡು ಮಾಡ್ಬೋದು. ಈಗ ಸಬ್ಬಕ್ಕಿ ವಡೆ ತಯಾರಾಗಿದೆ. ನೋಡಿ, ಚೆನ್ನಾಗಿ ಗೋಲ್ಡನ್ ಬ್ರೌನ್ ಬಂದಿದೆ, ಹದವಾಗಿ ಬೆಂದಿದೆ. ತೆಗಿತಾ ಇದ್ದೀನಿ. ಈಗ ರುಚಿಕರವಾದ ಸಬ್ಬಕ್ಕಿ ಪಕೋಡ ತಯಾರಾಗಿದೆ. ತುಂಬಾ ಚೆನ್ನಾಗಿರುತ್ತೆ. ಖಂಡಿತವಾಗ್ಲೂ ಈ ರೆಸಿಪಿನ ಮಾಡಿ ನೋಡಿರಿ. ಈ ರೆಸಿಪಿ ನಿಮಗೆ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Thank you.